ನಮಸ್ಕಾರ. ಲಕ್ಷಕ್ಕೊಬ್ಬರಿಗೆ ಮಾತ್ರ ಈ ಒಂದು ಯೋಗ ಇದ್ದೇ ಇರುತ್ತೆ. ಲಕ್ಷಕ್ಕೊಬ್ಬರಿಗೆ ಮಾತ್ರ ವಿಪರೀತ ಶ್ರೀಮಂತರಾಗ್ತಾರೆ. ಎಸ್ಪೆಷಲಿ ಈ ಒಂದು ರಾಶಿ ನಕ್ಷತ್ರದವರ ತಾಕತ್ತೆ ಹಂಗೆ. ಸಿಕ್ಕಾಬಟ್ಟೆ ಸ್ಪೀಡ್ ಇವರು. ಇವರು ಮಾತಾಡೋದು ಅಷ್ಟೇ ಸಿಕ್ಕಾಬಟ್ಟೆ ಸ್ಪೀಡು, ಮತ್ತು ಕಟ್ ಥ್ರೋಟಲ್ಲಿ ಮಾತಾಡ್ತಾರೆ. ಹಂಗೆ ಮಾತಾಡೋದು. ನೇರ ನುಡಿ ವ್ಯಕ್ತಿತ್ವ ಉಳ್ಳವರು, ತುಂಬ ರಿಜಿಡ್ ಮೈಂಡ್ ಇರೋರು, ತುಂಬ ಸ್ಟ್ರಾಂಗ್ ಮೈಂಡ್ ಇರೋರು. ವರ್ಕ್ ಮಾಡೋ ವಿಚಾರದಲ್ಲಿ ರಣ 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 ಇದ್ದಂಗೆ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡ್ತಾರೆ. ಮತ್ತು ಕೆಲಸದಲ್ಲಿ ತುಂಬ ಸಿನ್ಸಿಯರ್, ತುಂಬ ಪ್ರಾಂಪ್ಟ್ ವ್ಯಕ್ತಿಗಳು. ಇವರು ಮಾಡುವ ಉದ್ಯೋಗದಲ್ಲಿ, ಇವರು ಮಾಡುವ ವ್ಯಾಪಾರದಲ್ಲಿ, ಇವರು ಮಾಡುವ ಕೃಷಿ ವ್ಯವಸಾಯದಲ್ಲಿ ತುಂಬ ಸಿನ್ಸಿಯರ್, ತುಂಬ ಪ್ರಾಂಪ್ಟು. ಕೆಲಸ ಅಂತ ಬಂದರೆ ತುಂಬ ಆಕ್ಟಿವ್ ಆಗಿಬಿಡ್ತಾರೆ. ಟೈಮ್ ಸೆನ್ಸ್ ಚೆನ್ನಾಗಿರುತ್ತೆ, ಡಿಸಿಪ್ಲಿನ್ ಪರ್ಸನ್ಸ್, ಪಂಕ್ಚುಯಾಲಿಟಿ. ಇನ್ನೂ ಇವಾಗ ಡ್ಯೂಟಿಗೆ 10:30ಗೆ ಸ್ಟಾರ್ಟ್ ಆಗುತ್ತೆ ಡ್ಯೂಟಿ ಅಂದರೆ 10:20ಕ್ಕೆ ಅಲ್ಲಿದ್ದು ಬಿಡ್ತಾರೆ ಈಗ ಆಲ್ರೆಡಿ. ಎಲ್ಲಾದರೂ ಹೊರಡಬೇಕು ಅಂತಂದರೆ, ಇಂಥ ದಿನ ಹೊರಡಬೇಕಂದ್ರೆ ಅಂಥ ದಿನ ಹೊರಟು ಬಿಡ್ತಾರೆ ಇವರು. ಯಾರನ್ನೂ ಕೇರ್ ಮಾಡಲ್ಲ. ಯಾರು ಬರಲಿಲ್ಲ ಅಂದರೆ ಒಬ್ಬರೇ ಹೊರಟು ಬಿಡ್ತಾರೆ. ಯಾವುದೇ ದೇವಸ್ಥಾನಗಳಿಗಾಗ್ಬೋದು, ಹೊರಗಡೆ ಆಗ್ಬೋದು, ಕೆಲಸದ ವಿಚಾರದಲ್ಲಿ ಆಗ್ಬೋದು, ಮನೆಯಲ್ಲಿ ಆಗ್ಬೋದು, ಸಖತ್ತು ಸ್ಟ್ರಿಕ್ಟು ಡಿಸಿಪ್ಲೀನು. ಅದೇ ಥರ ಗತ್ತು. ಇವರು ಡ್ರೆಸ್ಸುಗಳು ಹಂಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ಹಾಕ್ಕಂತಾರೆ. ಒಟ್ಟು ಇವ್ರು ಯಾರಿಗೂ ಈಲ್ಡಾಗಲ್ಲ, ಇವ್ರಿಗೆಲ್ಲರೂ ಈಲ್ಡಾಗಬೇಕು. ಬಟ್ ವರ್ಕಿಂಗ್ ಎನ್ವಿರಾನ್ಮೆಂಟಲ್ಲಿ ಹೈಯರ್ ಅಥಾರಿಟಿಗಳು, ಹೈಯರ್ ಆಫೀಸರ್ಸ್ಗಳು ಕಂಡ್ರೆ ಸ್ವಲ್ಪ ಗಡ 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 ಅಂತ ಒಳ ಮನಸ್ಸು. ಕೆಲಸ ಮಾತ್ರ ತುಂಬ ಸಿನ್ಸಿಯರಾಗಿ ಚೆನ್ನಾಗಿ ಮಾಡ್ತಾರೆ ಇವರು. ಈ ರಾಶಿ ನಕ್ಷತ್ರದರೆ ಹೆಂಗೆ ಮಾತಿನಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾತಾಡ್ತಾರೆ, ಫ್ರೆಂಡ್ಲಿಯಾಗಿ ಇರ್ತಾರೆ, ಒಡನಾಟ ಚೆನ್ನಾಗಿರುತ್ತೆ. ಬಟ್ ಏನಂದರೆ ಇವ್ರದ್ದೇ ಆದ ಒಂದು ನೇಚರ್ ಇರುತ್ತೆ. ಅಷ್ಟು ಜನಗಳಿಗೆ ಮಾತ್ರ ಇವರು ಅಡ್ಜಸ್ಟ್ ಆಗ್ತಾರೆ, ಇಲ್ಲ ಅಂತಂದರೆ ಅಡ್ಜಸ್ಟ್ ಆಗೋದಿಲ್ಲ ಇವರು. ಬಟ್ ದುಡ್ಡು ಸದಾ ಆಡ್ತಾ ಇರುತ್ತೆ ಈ ಒಂದು ರಾಶಿ ನಕ್ಷತ್ರದವರಿಗೆ. ದುಡ್ಡಿಗೆ ಕೊರತೆ ಬರಲ್ಲ, ದುಡ್ಡಂತೂ ಸದಾ ಇದ್ದೇ ಇರುತ್ತೆ ಈ ಒಂದು ರಾಶಿ ನಕ್ಷತ್ರದವರಿಗೆ. ಅದೇನೋ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ವೆಂಕಟೇಶ್ವರ, ಲಕ್ಷ್ಮೀ ನರಸಿಂಹಸ್ವಾಮಿ, ಈ ಒಂದು ಆಶೀರ್ವಾದಗಳೆಲ್ಲ, ಗಣಪತಿ ಆಶೀರ್ವಾದಗಳೆಲ್ಲ ಈ ರಾಶಿ ನಕ್ಷತ್ರದವರಿಗೆ ತುಂಬ ಚೆನ್ನಾಗಿರುತ್ತೆ. ಒಟ್ಟು ಸದಾ ಅಂತೂ ದುಡ್ಡು ಇವರಿಗೆ ಇದ್ದೇ ಇರುತ್ತೆ. ಯಾವುದಪ್ಪ ಅದು?
ರಾಶಿ ನಕ್ಷತ್ರ ಅಂದರೆ ಕನ್ಯಾ ರಾಶಿ, ಉತ್ತರ ನಕ್ಷತ್ರ. ತುಂಬ ಸ್ಟ್ರಿಕ್ಟ್ ಆ್ಯಂಡ್ ಡಿಸಿಪ್ಲಿನ್ ಓರಿಯೆಂಟೆಡ್ ಪರ್ಸನ್ಸುಗಳು ಇವರು. ಡ್ರೆಸ್ ಸೆನ್ಸೇ ಆಗಿರ್ಬೋದು, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ, ಮಾತುಗಳಂಗೆ ಖಡಕ್ ಮಾತುಗಳು. ತುಂಬ ರಿಚ್ ಆಗ್ತಾರೆ ಇವರು ಖಂಡಿತವಾಗ್ಲೂ. ಸಾಕಷ್ಟು ಜನ ಗೌರ್ನಮೆಂಟ್ ಜಾಬುಗಳಲ್ಲಿರ್ತಾರೆ, ಸ್ಟೇಟ್ ಗೌರ್ಮೆಂಟ್ ಜಾಬು ಅಥವಾ central government job, software field, IT BT ಸೆಕ್ಟರ್ಸ್ಗಳಲ್ಲಿ ಒಳ್ಳೊಳ್ಳೆ ಬಿಸ್ನೆಸ್ಸುಗಳು ರನ್ ಮಾಡ್ತಾ ಇರ್ತಾರೆ ಇವರು. ಈ ಕನ್ಯಾ ರಾಶಿ ಉತ್ತರ ನಕ್ಷತ್ರದವರು ತುಂಬ ಸ್ಟ್ರಾಂಗ್ ಅಂಡ್ ರಿಜಿಡ್ಡು. ಒಂದೊಂದು ಸರಿ ಅದೇನೋ ಮಕ್ಕಳ ಥರ ಆಡ್ಬಿಡ್ತಾರೆ, ಪೆದ್ ಪೆದ್ದಂಗೆ ಆಡ್ಬಿಡ್ತಾರೆ. ಒಂದೊಂದು ಸರಿ ನಕ್ಕಿದ್ರೆ ಅಷ್ಟು ನಗ್ತಾರೆ ಅಂದರೆ ವಿಪರೀತ ನಗ್ತಾರೆ. ಸಿಟ್ಟು ಬಂದರೆ ಅಷ್ಟೇ ವಿಪರೀತ ಕೋಪ ಸಿಟ್ಟು ಇವರಿಗೆ. ಒಟ್ಟು ದುಡ್ಡಿನ ವಿಚಾರದಲ್ಲಿ ಎಕ್ಸಲೆಂಟಾಗಿ ಖಂಡಿತವಾಗ್ಲೂ ಈ ಕನ್ಯಾ ರಾಶಿ ಉತ್ತರ ನಕ್ಷತ್ರದವರು ದುಡ್ಡಿನ ವಿಚಾರಕ್ಕೆ ಇವರಿಗೆ ಆದಷ್ಟು ಕೊರತೆಗಳು ಬರಲ್ಲ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಮಾತ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.